ಡಾಕ್ಟರ್ಗಳ ಸಹಾಯ ಇಲ್ಲದೇನೆ ಹಲ್ಲಿನ ಮೇಲಿರುವ ಟಾರ್ಟರ್ ಹಾಗೂ ಫ್ಲೇಕ್ಗಳನ್ನು ತೆಗೆಯೋದು ಹೇಗೆ? ಟಾರ್ಟರ್ ನಮ್ಮ ಹಲ್ಲುಗಳ ನಡುವೆ ಬಿಳಿ ಭಾಗದಲ್ಲಿ ಕಂಡುಬರುವ ಕಂದು ಅಥವಾ ಹಳದಿ ಬಣ್ಣದ ಕಲೆಗಳಾಗಿರುತ್ತವೆ. ಇವುಗಳನ್ನು ಡಾಕ್ಟರ್ನ ಸಹಾಯ ಇಲ್ಲದೆ ತೆಗೆಯೋದು ಹೇಗೆ ಅಂತ ನೋಡೋದಾದ್ರೆ, ದಿನಕ್ಕೊಂದು ಸೇಬು ತಿನ್ನೋದ್ರಿಂದ ಆರೋಗ್ಯಕ್ಕೆ ಮಾತ್ರ ಅಲ್ಲದೆ ಅದನ್ನು ಜಗದು ತಿನ್ನೋದ್ರಿಂದ ಅದರಿಂದ ಬರೋ ಲಾಲಾರಸ ಆಮ್ಲಗಳನ್ನು ತಟಸ್ಥಗೊಳಿಸಿ ಟಾರ್ಟರನ್ನು ಕಡಿಮೆ ಮಾಡುತ್ತೆ. ಕ್ಯಾರೆಟನ್ನು ತಿನ್ನೋದ್ರಿಂದ ಅದರಲ್ಲಿರೋ ನಾರಿನ ಅಂಶ ಹಲ್ಲುಗಳಲ್ಲಿರೋ ಫ್ಲೇಕ್ಗಳನ್ನು ತೆಗ್ದಾಕ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಕ್ಯಾರೆಟ್ನಲ್ಲಿ ವಿಟಮಿನ್ ಎ ರಿಚ್ ಇರೋದ್ರಿಂದ ಇದು ಒಸಡುಗಳ ಆರೋಗ್ಯಕ್ಕೆ ಕೂಡ ತುಂಬಾ ಪ್ರಯೋಜನಕಾರಿ. ಪ್ರತಿದಿನ ಸೀಬೆಹಣ್ಣಿನ, ಪೇರ್ಲೆ ಹಣ್ಣಿನ ಎರಡು ಎಲೆಗಳನ್ನು ಜಗದು ಅದರ ರಸವನ್ನು ಉಗಿಯೋದ್ರಿಂದ ಇದು ಒಸಡುಗಳ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ. ಎರಡು ಚಮಚ ಉಗುರು ಬೆಚ್ಚಗಿರೋ ನೀರಿಗೆ ಒಂದು ಚಮಚ ಬಿಳಿ ವಿನೆಗರ್, ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಬಾಯನ್ನು ಮುಕ್ಕಳಿಸಿ ಉಗಿಯೋದ್ರಿಂದ ಹಲ್ಲಿನಲ್ಲಿರುವಂತಹ ಫ್ಲೇಕ್ಸ್ ಕಮ್ಮಿ ಆಗುತ್ತೆ. ಬಾಯಲ್ಲಿ ಏನಾದರೂ ಗಾಯಗಳು, ಹುಣ್ಣುಗಳಾಗಿದ್ರೆ ಇದನ್ನು ಟ್ರೈ ಮಾಡಬೇಡಿ. Thank you.